ಕೊಡಗಿನ Kushalanagara ತಾಲೂಕು ಚಿಕ್ಕ ಅಳುವಾರದಲ್ಲಿರುವ ಕೊಡಗು ವಿಶ್ವವಿದ್ಯಾಲಯವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಅನುದಾನದ ಕೊರತೆಯನ್ನು ಮುಂದೆ ಇಟ್ಟುಕೊಂಡು ಮುಚ್ಚುವ ಪ್ರಕ್ರಿಯೆಗೆ ಮುಂದಾಗಿರುವುದನ್ನು ಖಂಡಿಸಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ್ ಒಡೆಯರ್, ಮಾಜಿ ಸಚಿವ ಅಪ್ಪಚ್ಚು ರಂಜನ್, ಬಿಜೆಪಿ ಪಕ್ಷದ ಮುಖಂಡರು, ವಿದ್ಯಾರ್ಥಿಗಳ ಪೋಷಕರು ಶುಕ್ರವಾರ ಕೊಡಗು ವಿದ್ಯಾಲಯದ ಆವರಣ ಚಿಕ್ಕ ಅಳವಾರದಿಂದ ಕುಶಾಲನಗರದವರೆಗೆ ಹೆದ್ದಾರಿಯ ಮೂಲಕ ಕಾಲ್ನಡಿಗೆ ಜಾಥಾದಲ್ಲಿ ಸುಮಾರು ಹದಿನಾರು ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಆಗಮಿಸಿ ನಂತರ ಕುಶಾಲನಗರದ ಕಾರ್ಯಪ್ಪ ವೃತ್ತದಲ್ಲಿ ಜಮಾಯಿಸಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಈ ಸಂದರ್ಭ ಸಂಸದರಾದ ಯದುವೀರ್ ಒಡೆಯರ್, ಎಬಿವಿಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯೆ ಮಂದಾರ, ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಮಾತನಾಡಿ, ಕೊಡಗಿನ ಏಕೈಕ ವಿಶ್ವವಿದ್ಯಾಲಯವನ್ನು ಅನುದಾನದ ಕೊರತೆಯನ್ನು ಮುಂದೆ ಇಟ್ಟುಕೊಂಡು ಮುಚ್ಚುವ ಪ್ರಕ್ರಿಯೆ ಅಥವಾ ಕೊಡಗು ವಿವಿಯನ್ನು ಬೇರೆ ವಿವಿ ಜೊತೆ ವಿಲೀನಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಯಾವುದೇ ಕಾರಣಕ್ಕೂ ವಿವಿಯನ್ನು ಬಂದ್ ಮಾಡಲು ಬಿಡುವುದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ವಿವಿಯನ್ನು ಉಳಿಸಿಕೊಳ್ಳಲು ವಿಭಿನ್ನ ರೀತಿಯಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಲು ಕೂಡ ನಾವು ಸಿದ್ಧ ಎಂದರು. ನಂತರ ಎಬಿವಿಪಿ ಮುಖಂಡರು ಸಂಸದರಿಗೆ ಮತ್ತು ತಹಸೀಲ್ದಾರರಿಗೆ ವಿವಿ ಬಂದ್ ಮಾಡದಂತೆ ಸರ್ಕಾರದ ಗಮನಕ್ಕೆ ತರಲು ಮನವಿಯನ್ನು ಸಲ್ಲಿಸಿದರು. ಈ ಕಾಲ್ನಡಿಗೆ ಯಾತ್ರೆಯಲ್ಲಿ ಎಬಿವಿಪಿ ಪ್ರಮುಖರು, ನೂರಾರು ವಿದ್ಯಾರ್ಥಿಗಳು, ಬಿಜೆಪಿ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು, ಪೋಷಕರು, ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ಇದೇನು ರಾಜಕೀಯವಾಗಿ ನಾವು ಮಾಡ್ತಾ ಇರುವಂತದ್ದು ಒಂದು ಹೋರಾಟ ಅಲ್ಲ, ವಿದ್ಯಾಭ್ಯಾಸ ಕ್ಷೇತ್ರ ವಿಶ್ವವಿದ್ಯಾನಿಲಯ ಉಳಿಸ್ಲಿಕ್ಕೆ ಮಾಡ್ತಾ ಇರುವಂತದ್ದು. ಅವರಿಬ್ರು ಸಹ ಅವ್ರಿಗಿರುವಂತದ್ದು ಆಯ್ಕೆ ಆಗಿರುವಂತದ್ದು ಕೊಡಗಿನಲ್ಲಿ, ಕೊಡಗು ಪರವಾಗಿ ಅವ್ರು ನಿಂತ್ಕೋಬೇಕಾಗಿದೆ. ನಮ್ಮ ಪಕ್ಷ, ನಮ್ಮ ಏನು ಎ ಬಿ ವಿ ಪಿ ಇರ್ಬೋದು, ಎಲ್ಲರೂ ಪ್ರಥಮವಾಗಿ ನಾವು ಹುಟ್ಟಿರುವ ಭೂಮಿ, ನಾವು ಅನ್ನ ತಿಂತಾ ಇರುವಂತದ್ದು ಯಾವ ಭೂಮಿ ಇದೆ ಅದೇ ಪ್ರಥಮ ನಮ್ಗೆ, ಅದು ನಮ್ಮ ಕೊಡಗು. ಅದರ ಪರವಾಗಿ ಈ ಇಬ್ಬರು ಶಾಸಕರು ನಿಲ್ಕೋಬೇಕು, ನಿಂತು ಅವರ ವಿಧಾನಸಭೆಯಲ್ಲೂ ಕೂಡ ಯಾವ ರೀತಿ ನಮ್ಮ ಮಾಜಿ ಶಾಸಕರು ಆ ಸಂದರ್ಭದಲ್ಲಿ ಆ, ನಮ್ಮ ಅವ್ರದೇ ಸರ್ಕಾರ ಇದ್ರು ಸಹ ಒಂದು ಕೊಡಗು ಪರವಾಗಿ ನಿಂತಿದ್ರು, ಅವರು ಕೂಡ ಇಂಥ ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಅವರಲ್ಲೂ ವಿನಂತಿ ಮಾಡ್ತಾ.
ವಿಶ್ವವಿದ್ಯಾನಿಲಯ ಉಳಿಬೇಕು, ಇದು ನಮ್ಮ ಪ್ರತಿಷ್ಠೆ, ಕೊಡಗಿನ ಪ್ರತಿಷ್ಠೆ ಇದು. ದಯವಿಟ್ಟು ಉಳಿಸ್ಕೊಡಿ. ಇನ್ನು ಸೀರಿಯಸ್ ಆಗಿ ಫಾರ್ವರ್ಡ್ ಮಾಡಿ, ಇಲ್ಲಾಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ತುಂಬಾ ಕೆಟ್ಟದಾಗಿ ನಾವು ಹೋರಾಟ ಮಾಡ್ತೇವೆ.
ಎಲ್ಲ ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳು ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡ್ತಾರೆ.
ಸಾವಿರಾರು ವಿದ್ಯಾರ್ಥಿಗಳು
ಕೊಡಗಿನ ಸ್ವಾಭಿಮಾನದ ಪ್ರಶ್ನೆ, ನಮ್ಮ ಕೊಡಗಿನ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಆದ್ದರಿಂದ ಎಲ್ಲ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗಿರ್ಬೋದು, ಎಲ್ಲ ಯೂನಿವರ್ಸ್ ಕೊಡಗು ಯೂನಿವರ್ಸಿಟಿನ ಅಂಡರ್ ಅಲ್ಲಿ ಬರುವ ಎಲ್ಲ ಕಾಲೇಜಸ್ ಆಗಿರ್ಬೋದು, ಅದರ ಜೊತೆಗೆ ಸಾರ್ವಜನಿಕರಾಗಿರ್ಬೋದು, ಎಲ್ಲರೂ ಒಟ್ಟಾರೆ ಸೇರಿಕೊಂಡು ಯೂನಿವರ್ಸಿಟಿ ಉಳಿವಿಗಾಗಿ ನಾವಿವತ್ತು ಪಾದಯಾತ್ರೆಯನ್ನು ಮಾಡಿದ್ದೇವೆ.
ಸನ್ಮಾನ್ಯ ಯಡಿಯೂರವರೇ, ಎಂ ಎಲ್ ಸಿ ಅವರು ಕುಶಾಲಪ್ಪನವರು ಬಂದು ಪಾದಯಾತ್ರೆಗೆ ವಹಿಸಿದ್ರು. ಅವರು ಕೂಡ ಅವರಿಗೂ ಕೂಡ ಅವರ ಪ್ರೆಸೆನ್ಸ್ ಅಲ್ಲಿ ವಿಧಾನ ಪರಿಷತ್ತಲ್ಲಿ ಕೂಡ ಅವರು ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತೇನೆ ಅಂತ ವಿಚಾರವನ್ನು ಕೂಡ ಹೇಳಿ ಹೋಗಿದ್ದಾರೆ. ಅದರ ಜೊತೆಗೆ ಇವತ್ತು ಏನು ಬೀದರ್ನ ಯೂನಿವರ್ಸಿಟಿನ ಉಳಿಸ್ಕೊಳ್ಳುವಂತ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಲೋಕಸಭಾ ಸದಸ್ಯರು ಹೇಳಿದ್ರು, ಗಾಡಿಗಳ ವರದಿ ಬಂದಂತ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇದ್ರು ಕೂಡ ಸರ್ಕಾರದ ವಿರುದ್ಧ ಹೋಗಿ ನಾವು.
ಅಂತಹ ಖುಷಿ ಆಯ್ತು. ಆದ್ರೆ ಎಂತಹ ಒಂದು ಸಮಸ್ಯೆ ಇವಾಗ ಬಂದು ತಲುಪಿದೆ ಅಂತ ಹೇಳಿದ್ರೆ, ಈ ಒಂದು ಸರ್ಕಾರಕ್ಕೆ ಎಲ್ಲ ರೀತಿಯ ಬಿಟ್ಟಿ ಭಾಗ್ಯ ಕೊಡ್ಲಿಕ್ಕೆ ಸಾಧ್ಯ ಇದೆ, ಆದ್ರೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಭಾಗ್ಯವನ್ನು ತಂದುಕೊಂಡಿದ್ದಾರೆ ಅವರು. ಅದಕ್ಕೆ ನಾವು ಇಲ್ಲಿ ಧಿಕ್ಕಾರವನ್ನು ಅವರಿಗೆ ಕೂಗ್ತಾ ಇದ್ದೇವೆ. ಇದು ನಿಜವಾಗ್ಲೂ ಅಪರಾಧ ಅಂತ ಹೇಳ್ತಾ ಇದ್ದೇವೆ. ಇಲ್ಲಿ ಏನು ಇಷ್ಟು ಜನ ವಿದ್ಯಾರ್ಥಿಗಳು ಬೀದಿಯಲ್ಲಿ ಬಂದು ನಿಂತಿದ್ದಾರೋ ಅವರ.